ಯಾರು ಮಾತಾಡಿದ್ರಿ ಇಲ್ಲ ಬೋಲೋ ಭಾರತ್ ಮಾತಾಕಿ ಜೈನ್ ರೀ ಕಪ್ಪಾಕಿ ನೋಡ್ರಿ ಕಾಂಗ್ರೆಸ್ ಅವ್ರೆ ಮಾತಾ ಯಾರು ಮಾತಾಡ್ಬೇಡ್ರಿ ಈಗ ಎಲ್ಲ ಮಾಧ್ಯಮ ಸ್ನೇಹಿತರು ಸ್ವಾಗತ ಬಯಸುತ್ತಾ ಮಣ್ಣಿನ ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರ ಮಾತಾಡಿದ್ವಿ ಅವತ್ತು ಏಳು ಜನ ನಾವು ನಾಮಿನೇಷನ್ ಇದ್ವಿ ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾಯಿದಂತೆ ಇವತ್ತು ಮೂಡಲಿಂದ ನೀಲ್ಕಂಠ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಗೋಕಾಕ್ದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರು ರೀ ರಾಮದೂರ್ದಿಂದ ಶ್ರೀಕಾಂತ್ ಡವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಈ ಥರದ್ದು ಇನ್ನೊಂದು ರಾ ಬೆಳಗಾಮರೆ ನಿಮಗೆ ಭಾಳದ ಕುತೂಹಲಿತೆಲ್ಲ ಕೇಳ್ತಿದ್ದೀವಿ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತೀ ಅದರ್ಸಿಂದ ಚಂದ್ರ ಶೆಟ್ಟಿ ಸ್ಪರ್ಧೆ ಸ್ಪರ್ಧೆ ಈಗ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ರು ಆದ್ರೆ ಅದರ್ಸದ್ದು ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿ ಇದ್ರೊಳಗೆ ಅಂದ್ರೆ ಅದರೊಳಗೆ ಮಹಂತೇಶ್ ಗೌಡ್ಗಿಮಠವರಿದ್ದರು ರಾಜೇಂದ್ರ ಅಂಕಲ್ಗೆ ಅವರಿದ್ದರು ಗುರು ಮೆಟ್ಟುಗೌಡವ್ರಿದ್ದರು ಪಂಚನಗೌಡಿದ್ರು ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂಗೆ ಸರಿಯುವಂಥ ಪರಿಸ್ಥಿತಿ ಬಂತು ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂದ್ರ ಶೆಟ್ಟಿಯವಳು ಅದರ್ಸಿಂದ ಫೈನಲ್ ಮಾಡ್ಬೇಕಂತ ದಿವ್ಯಾಂತ ನಾಮಿನೇಷನ್ ಮಾಡಿದೆ ಆರು ಜನ ಇವತ್ತು ಮನ್ಯ ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡಳಿತ ಚುಕ್ಕಾಗಿ ಇಟ್ಕೊಂತ ಸಂಪೂರ್ಣವಾದಂಥ ವಿಶ್ವಾಸ ಐತೆ ಇಲ್ಲ ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನೆ ರೀ ಸೊ ಭಾಳ ಕಡೆ ವಿರೋಧ ಆಗುವ ಎಲ್ಲ ಚಾನ್ಸ್ ಇತ್ತು ಕರೆ ಇಲ್ಲಿ ಕೆಲವೊಂದು ಜನ ಏನು ಮಾಡತ್ತಾರಂದ್ರೆ ರೀ ಎಲ್ಲಿ ಅನ್ಅಪೋಸ್ ಆಗ್ತಿದ್ದಾರೆ ರೀ ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶದಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೋ ಕರ್ಕೊಂಬಂದು ಇಲೆಕ್ಷನ್ ಇಲ್ಸತ್ತಾರೆ ಅಂದ್ರೆ ಅವ್ರು ಯಾರೋ ಅಂದ್ರೆ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ಕೊಂಡು ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ನಾಮಿನೇಷನ್ ಹಾಕತ್ತಾರ ಅಂದ್ರೆ ಸಪೋಸ್ ಒಂದು ಯಾವ್ದಾದ್ರು ನಾಮಿನೇಷನ್ ಪತ್ರಿ ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟ್ ನಮ್ಮ ಕ್ಯಾಂಡಿಡೇಟ್ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೆ ನಮಗೂ ಗೊತ್ತೈತೆ ಆದರೆ ನಮ್ಮ ಕ್ಯಾಂಡಿಡೇಟ್ಗಳು ತೊಂದರೆ ಕೊಡಬೇಕು ಈಗ ಏನಾಗಿದೆ ಅಂದ್ರೆ ರೀ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರಿ ಅಂತೇಳಿ ನೀವು ಬರ್ದಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದಾರೋ ಏನು ಮಾಡೋಕ್ಕಾಗೋ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗು ಹೆಸರು ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದು ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರು ನಾವೇನು ಹದಿಮೂರು ಸೀಟ್ ಚುನಾವ್ ಚುನಾವಣೆ ಮಾಡಿ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತಿವಿ ಅದಕ್ಕೆ ಹಿಂಗೆಲ್ಲ ನಡೆದಿ ಪಾಲಿಟಿಕ್ಸ್ ಅದು ಪಾಟೀಲ್ ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ಇವತ್ತು ಅಂದ್ರ ನಾವು ಮನೆ ಅನ್ನ ಸಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಒಂದು ಪ್ಯಾನೆಲ್ ಮಾಡಿದ್ರಿ ಸತೀಶ್ ಜಾರಕಿಹೊಳಿ ನನ್ನ ನಾನು ಉತ್ತಮ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ ಬ್ಯಾಡ ತಾವು ನಿಲ್ಬೇಡ್ರಿಗೆ ಸಹಕಾರ ಕೊಡಿದ್ದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಅಂದು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವರು ನಿಲ್ಬೇ ಅವ್ರು ನಿಲ್ಲತ್ತೆ ಈಗ ನೋಡ್ರಿ ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನೆಯ ಅಂದರೆ ಅವ್ರ ಜೊಲ್ಲೆಯವ್ರ ಜೊತೆ ಬಂದು ನಾಮಿನೇಷನ್ ಮಾಡಿ ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರ್ದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ ಅವ್ರು ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ನಿಲ್ಲಾಕೋಬೇಡಿ ಇದೊಂದು ಸಲ ಹಿಂಗೆ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ ಅವ್ರು ಹಿಂದ್ ತಕ್ಕಲ್ಲಿ ಅನಿವಾರ್ಯವಾಗಿ ಇನ್ನೊಂದು ಹೇಳ್ತಾರೆ ಸತೀಶ್ ಅವರು ಓಪನ್ ಆಗಿ ಆ ವಿಷಯ ಹೇಳುವಂತ ಪರಿಶೀಲನೆ ಅದೇ ರೀ ವೀರ್ ಕುಮಾರ್ ಪಾಟೀಲ್ ಅವ್ರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರಿ ನೀವು ದಯಮಾಡಿ ಅವ್ರಿಗೆ ಹೇಳ್ರಿ ನಿಪಾನ ನಿಲ್ಲೋದು ಬೇಡ ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ನಿಲ್ರಿ ಅವ್ನ ಅನ್ನ ಪೋಸ್ ಮಾಡ್ರು ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತಾರೆ ಇನ್ನೂ ಪ್ರಯತ್ನ ಅಲ್ಲ ಅವರು ಒಪ್ಪಿಗೆ ಪಡೆದಿಲ್ಲ ಅವ್ರಿ ಯಾಕಂದ್ರೆ ಅಂತ ಹೇಳಿದಾರೆ ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ ಆದ್ರೂ ಅವ್ರ ಹಂಗ ಹೆಸರು ಆಯ್ತವ ದಯಮಾಡಿ ಹೇಳ್ಬಾರ್ದು ಅವರು ಹದಿಮೂರು ತಾರೀಕೊ ಒಳಗೆ ಅದು ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರಿಯವರು ಅಂದರೆ ಮನವಿ ಮಾಡ್ತಾರೆ ಒಂದು ನಿಮಿಷ ಒಂದು ಕಾಗವಾಡ ಇದು ಕಿತ್ತೂರದಂದು ಕ್ಲಿಯರ್ ಮಾಡ್ತಾನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದ್ದವ್ರು ನಮ್ಮ ಕ್ಯಾಂಡಿಡೇಟ್ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ಈಗ ಅವ್ರು ಬಾಬಾ ಸಾಹೇಬ್ ಮೋರ್ಷಿ ಕಾಂಗ್ರೆಸ್ ಎಮ್ ಎಲ್ ಎರು ಅವ್ರ ಬ್ರದರ್ ನಿಲ್ಸಿದರು ಅವ್ರು ಫೈಟ್ ಮಾಡೋದನ್ನ ಮಾಡ್ಲಿ ನಮ್ಮ ಚಿತ್ತೂರು ವಿಷಯದಾಗ ವಿಕ್ರಮಿ ನಾಮದ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರ್ ಆಗಿ ಅವ್ರ ಜೊತೆ ನಿಂತು ಅವ್ನಿಗೆ ಗೆಲ್ಸುವಂಥ ಪ್ರಾಮಾಣಿಕ ಪ್ರಯತ್ನ ಅವರು ಮೋಸ್ಟ್ಲಿ ಯಾರಿಗೆ ಹೇಳಿ ಈಗ ನೋಡ್ರಿ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗ್ಬಾರೀ ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವ್ರು ವಿಶ್ವಾಸವಾಗಿದ್ದವ್ರಿ ಆ ಪ್ರಕಾರ ನಾವು ಅಲ್ಲಿ ಒಟ್ಟು ಪ್ರಚಾರ ಮಾಡ್ದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿದ ಎಲ್ಲ ಸಾಧ್ಯ ಮಾಡಿದ್ರು ಕ್ಲಿಯರ್ ಐತಿದ್ರೆ ಚಿತ್ತೂರು ಈಗ ನಿಮ್ಗೆ ಏನಿಲ್ಲಾರ ಮಹೇಶ್ ಅವರು ನಾಮಿನೇಷನ್ ಮಾಡ್ದೆ ನಮಗೊಂದು ಮಾತು ಕೇಳಿಲ್ಲ ಅವರೇ ಮಾಡಿದರು ಕಾಗವಾಡದ ಶ್ರೀಮಂತ ಪಲ್ಲ ಶ್ರೀನಿವಾಸ್ ಶ್ರೀನಿವಾಸ ಅವರು ನಮಗೇನು ಕೇಳಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾ ಹೇಳಿ ಚಿಕ್ಕ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗ್ವಾಡ್ ಅತ್ನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವರು ವೈಯಕ್ತಿಕ ಮಾಡೋಕ್ಕೆ ಹೋದರೆ ನನಗೆ ಗೊತ್ತಿಲ್ಲ ಆದ್ರ ಮೊದಲೇ ಹೇಳೋದು ನಾವು ಹದ್ಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗಿರೋದಿಲ್ಲ ಅವ್ರು ನಿಂತಿದ್ದಾರೆ ಹಿಡಿಲ್ಲ ಮತ್ತೆ ಹಿಡಿಯಿಲ್ಲ ಸ್ಮೂತ್ ಮಾಡಕ್ ಪ್ರಯತ್ನ ಮಾಡ್ತೀವಿ ಅಂದ್ರೆ ಅನಿವಾರ್ಯ ಚುನಾವಣೆ ರಾಹುಲ್ ಜಾರಕಿಹೊಳಿ ಹೆಸರು ಬಂತು ಚಂದ್ರವರೆಗೂ ಕೂಡ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ ಏನ್ ವಿರೋಧಿಗಳನ್ನ ಕಟ್ಟಿ ಆಗ್ಲಿಕ್ಕ ಅಲ್ಲ ಅದಕ್ಕೆ ಪಾಲಿಟಿಕ್ಸ್ ಅತ್ತಾರೀ ಅಲ್ಲ ಅಂದ್ರೆ ಅಲ್ಲಲ್ಲ ಈಗ ನೋಡ್ರಿ ಹೇಳೋದು ಕ್ಲಿಯರ್ ಮಾಡ್ತಾನೆ ಹೋದ್ ಸಲ ಇಪ್ಪತ್ತರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು ಅವಾಗೂ ಸತೀಶ್ ಅವರು ಬಿಟ್ಟು ಬಿಟ್ಕೊಟ್ರು ಮಣ್ಣು ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು ಸತೀಶ್ ಅವ್ರ ಬೇಡ ಬಿಟ್ಕೊಟ್ರು ಕಿತ್ತು ಅಲ್ಲೂ ಬಿಟ್ಟು ಬಿಟ್ಕೊಟ್ರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕೊಮೇಷನ್ ಮಾಡಬೇಕು ಯಾಕಂದ್ರೆ ಎಲ್ಲರಿಗೂ ಹಿಂಗೆ ಸರಿಯಾಗಿ ತನಬಾರ್ದು ಅವರು ಕೋಆಪ್ರೇಟೇಟ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತೆಲ್ಲ ಚರ್ಚೆ ನಡೆದಿತ್ರಿ ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ನೀಡೋರು ಹೇರಲ್ಲ ಬ್ಯಾಂಕ್ ಈಗ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದಾನಂತಾರೀ ಈಗ ಒಳ್ಳೆ ಅಭ್ಯರ್ಥಿ ಅಂತ ನಾವು ಬ್ಯಾಂಕ್ ಅವ್ರ ಕಿಂತ ಚಲೋ ನಡಿ ತೋರಿಸೋದಕ್ಕೆ ನಿಮ್ಗೆಲ್ಲ ಪ್ಲಾನ್ಗಳು ಪ್ರಯತ್ನಗಳು ನಡೀತಾವ್ರಿ ಹಂಗಂದಿಲ್ರಿ ನಿಮ್ಗೆ ಹೇಳ ಸಂಕಮ್ ನ ಏನ್ರಿ ನಾನ್ ನಿಲ್ದಿಲ್ಲ ಬಾಲಚಂದ್ರ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗೋದಿಲ್ಲ ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕ್ನಿಂದ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ರನ್ನ ಹಾಕಿರ ರಾಹುಲ್ ಜಾರಕಿಹೊಳನ್ನು ಅಂಕಲಿಗ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಮಾಡಿರೋ ಇತ್ತು ಅದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತೂ ಡಿ ಸಿ ಸಿ ಬ್ಯಾಂಕ್ ಈಗ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರೋ ಇದೊಂದು ಕ್ಲಿಯರ್ ಏಟ್ಕೋ ಯಾಕಂದ್ರೆ ಯಾರ ರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ ಯಾಕೆ ಮುರುಗೋಡೆ ಮಾತನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದ್ದರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜ್ರು ಇಲ್ಲರಿ ಎಲ್ಲ ಕಡೆ ಒಂದೊಂದು ಸಮಾಜ್ರು ಬೇಕಿಲ್ಲ ರೀ ಅದಕ್ಕೆ ಅದಕ್ಕೆ ಅವ್ರನ್ನ ಅಂತ ಹೇಳ್ತಾರೆ ಯಾಕಂದ್ರೆ ಅವ್ರ ಕೊಡುಗೆ ಇದೆ ಕೆಲಸ ಮಾಡಿದವರು ಅವ್ರದ್ದು ಭಾಳ ಶ್ರಮ ಇದೆ ಅದಕ್ಕೋಸ್ಕರ ಲಿಂಗ ಸಮಾಜ ಅಧ್ಯಕ್ಷ ಮಿಲ್ಕ್ ಡೈರಿಗೆ ನಾ ಅದನ್ರಿ ಯೂನಿಯನ್ ಮತ್ತೆ ಬರೋದಾರ ಎಲ್ಲ ಸಮಾಜವ್ರು ಇರಲಿಲ್ಲ ನಮ್ಮ ಒಂಬತ್ತರಿಂದ ಹದಿನೈದು ಸ್ಥಾನ ಆಗುತ್ತೆ ನಮ್ದು ನೋಡ್ತಾ ಇರಿ ಸದ್ಯ ನಾವು ಬೀಜ ಮೀಟಿದೀವಿ ಮುಂದೆ ಬರ ಆಗುತ್ತೆ ಅಂತ ಹೇಳ್ತಾರೆ ಒಂಬತ್ತು ಏನಂದ್ರೆ ಅಂದ್ರೆ ಈಗ ಸಸಿ ಎಲೆ ಆಗುತ್ತೆ ಅದು ಹೋಗ್ಬಿಡುತ್ತೆ ಅಂದ್ರೆ ಈಗ ನಾವು ಸಂಖ್ಯೆ ಹೆಚ್ಚಾಗುತ್ತೆ ಒಂಬತ್ತು ಆಗ್ಬೋದು ಹನ್ನೊಂದು ಆಗ್ಬೋದು ಹದಿಮೂರು ಆಗ್ಬೋದು ಅಂತ ಬ್ಯಾಂಕ್ ಅವ್ರು ಯಾವ ಅರ್ಥದಾಗ ಹೇಳಿದ್ರು ಯಾಕಂದ್ರೆ ಭಾಳ ಇದ್ರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ರೀ ಅಂದ್ರೆ ಇಲ್ಲಿಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನು ಹೇಳಿದ್ರು ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಇಲ್ಲಿ ನಾಮಿನೇಷನ್ ಮಾಡಿದವರು ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತು ನಮ್ದು ಅಂದ್ರೆ ಸೊ ಇಂಡಿವಿಜುವಲ್ ನಾವು ಹೇಳಿದಾರೆ ಪ್ಯಾನೆಲ್ ನಾವು ಮಾತ್ರ ಹೇಳಿದ್ವಿ ನಾವೆಲ್ಲ ಜೊಲ್ಲೆ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರೆಲ್ಲರೂ ಕೂಡ ಕೆ ನಾವು ಹದಿಮೂರು ಜನ ನಿಲ್ಸತ್ತೆ ಪ್ಯಾನೆಲ್ ಈಗ ಅವರು ನಿನ್ನ ಬಂದರು ನಾವು ಇಬ್ಬರ ಅಂತ ಇರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ದಿವಸ ನಮ್ಮೋ ಜಾಸ್ತಿ ಬರಬೇಕಲ್ಲ ನಮ್ಮ ಬರ್ತಾವ್ರಿ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರೇ ಐತ್ರಿ ನಾವು ದೇವ್ರಿದಂಗೆ ಅಲ್ಲೇ ನಮಗ ಪೂಜೆ ಮಾಡ್ತಾರ ಮಂದಿರಿ ಅವ್ರು ಯಾವ ಅರ್ಥದಾಗ ಇದಾರೆ ಲಕ್ಷ್ಮಣ ಸೌಧ ಗೊತ್ತಿಲ್ರಿ ಸೊ ನಾ ಏನಲ್ಲಾರ ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವೆ ನಾ ಏನಲ್ಲ ಇವತ್ತು ಆತನಿ ಅತ್ನಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮಗೆ ಕೇಳು ನಿಂತಿಲ್ಲ ಅದು ಸೊ ಎಲ್ಲರೂ ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೇವೆ ಹದಿಮೂರು ತನಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕ್ಕೆ ನಮ್ಮ ಗುಂಪು ಗೇಟೆಯಲ್ಲಿ ಮಾಡ್ತೀವಿ ನೋಡ್ರಿ ಅದು ಹುಕ್ಕೇರಿಗೆ ಡಿಸಿಸಿ ಬ್ಯಾಂಕ್ ಕಂಪೇರ್ ಮಾಡ್ಬಾರ್ದು ತಾಲೂಕ್ ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂತ ರಿಸಲ್ಟ್ ಜಿಲ್ಲಾ ಸ್ಟೇಟ್ ಲೆವೆಲ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ಹತ್ತು ಹತ್ತಾರೀಕು ಏನಂದ್ರಿ ಇಲ್ಲಿಲ್ಲ ಅಲ್ಲಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ರೀ ಅದಕ್ಕೆ ಅವಾಗ ಏನಾರು ಸತೀಶ್ ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು ಗೊತ್ತಾಯ್ತದೆ ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರುದ್ರು ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನ ಕ್ಲಿಯರ್ ಆಗಿ ಹೇಳ್ತೀವಿ ನಿಮ್ಗೆ ಏನ್ ಆಗ್ತತಿ ಅವಾಗ ಏನೇನ್ ಆಗ್ತಾವೆ ಹೇಳ್ತೀರಿ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣಿ ಬಹಳ ಸಲ ನಾನು ಇದನ್ನ ಕ್ಲಿಯರು ಮಾಡಿದೆ ಇದು ನಮ್ಮ ಫ್ಯಾಮಿಲಿ ಒಟ್ಟೆಲ್ಲ ಜಿಲ್ಲಾ ಇತಿಹಾಸ ತೆಗೆದು ನೋಡ್ರಿ ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗು ಮಾಡ್ಕೊತ ಬಂದಾರೆ ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳೀಬೇಕಲ್ಲ ಎಲ್ಲರೂ ಯಾಕಂದ್ರೆ ಎಲ್ಲರೂ ಒಂಥರ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ಆರ್ಗನೈಸ್ ಇರ್ತಾವ್ರೆ ಮತ್ತು ಅದಕ್ಕೆ ಯಾರು ಮುಂದುವರ್ಷಕ್ಕೆ ಬೇಕಲ್ಲ ರೀ ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ ಮುಂದೆ ಅದನ್ನ ಜಗ್ಗವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತು ಫ್ಯಾಮಿಲಿ ರಾಜಕಾರಣಿ ಮಾಡ್ತಾ ಇದ್ದಾರೆ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ ಯಾವಾಗ ಜನ ಬ್ಯಾಡತಾರೋ ಮನೆಗೆ ಕೂಡ್ತಾರೆ ಅದು ಐತ್ರಿ ಮತ್ತು ಮತ್ತೆ ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತಂಥ ಎಲ್ಲ ಕೆಲಸಗಳನ್ನ ನಮಗೆ ಮಾಡೋಕ್ಕಾಗಲ್ಲ ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೊತ ಹೋಗಬೇಕಲ್ಲ ಮಾಡ್ತಾರೆ ಹುಕ್ಕೇರೋದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕ್ತಿದ್ವಿ ರೀ ನಾಳಿದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತ್ ನಾವು ನಾವ್ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಯ್ತು ಅಂತ ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನ್ ಡಿಸಿನ್ ತೋತಾರೆ ಮೊನ್ನೆ ಹೇಳಿದ್ರೆ ಪ್ರಯತ್ನಗಳು ನಡೀತಾವಲ್ಲ ಡೆಫಿನೆಟ್ ಆಗಿ ನಡೀತೇವೆ ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ ಸುಮ್ನೆ ಕೊಟ್ಟು ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತೋನವ್ರು ಈಗ ಅವರು ಅವ್ರ ಅಂದ್ರೆ ಅಶೋಕ್ ಪಟ್ಟಣ ಅವರು ಯಾದವಾಡ್ ಅವ್ರು ಏನ್ ಮಾಡೋದು ಗೊತ್ತಿಲ್ಲ ನಮ್ದು ಡವನ್ ಕ್ಯಾಂಡಿಟ್ ನಮ್ ಕ್ಯಾಂಡಿಡೇಟ್ ಎಲ್ಲಾ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನ ಸೀರಿಯಸ್ ಆಗಿ ನಾವು ಮಾಡ್ತಾರೆ ಅದನ್ನೇ ಯಾರು ತಡೆಯಾಗ ಹೆಂಗ್ ಕ್ರಾಸ್ ಓಟಿಂಗ್ ಹೆಂಗ್ ತಡೆಯವ್ರ ನೀವು ಒಳಗೆ ಹೋಗಿ ಓಟ್ ಹಾಕ ಅವ್ರು ಹೋಗಿರ್ತಾರೆ ನೀವೇ ಮಾಡ್ಬೇಕು ನಾ ಹೆಂಗ್ ಮಾಡಕ್ ಈಗ ಅವರು ಕೋಆಪರೇಟವ್ ಬರ ಮನೆ ಮಲ್ಲಪ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರೆ ಅವ್ರಿಗೂ ಕೋಆಪರೇಟವ್ ಬರಬೇಕು ಕೆಲಸ ಮಾಡಬೇಕಂತ ಆಸೆ ಐತಿ ಅಂದ್ರೆ ಭಾಳ ಜನ ಬೆಳಗಾವ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳಿತಾರೆ ಸೊ ಅವರು ಕೋಆಪರೇಟಿವ್ ಬಂದು ಕೆಲಸ ಮಾಡ್ಬೇಕಂತ ರೀ ಎಮ್ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು ಅದನ್ನ ನೀನು ಇಂಪ್ರೂವ್ ಮಾಡಕ್ಕೆ ಉಂಟಾರು ಸೊ ಬರ್ರಿ ಎಲ್ಲರು ಕೋಬಿಡೇ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಕೊಡಬೇಕ್ರಿ ಎಲ್ಲರಿಗೂ ಧನ್ಯವಾದ ಡೈರೆಕ್ಟ್ ಇದನ್ನೆತ್ತ ಕೈ ಮಾಡ್ರಪ್ಪ நீண்டேட் ரீச்சு ரவுல ಯಾರ ಏನು ಅವ್ರು ಮಾಡ್ರೆ ಆಯ್ತು ಡೈರೆಕ್ಟ್ ಯೂಸ್ ಈ ಮಗ ಟೊಬ್ಬಿ ಹಾಕೊಂಡು ಬಾರಿ ಕೂತಿದೆ ಇನ್ನೊಂದು ಹೋಗದ್ ಬಿಡ ಅದ್ ಈಗ ರಾಜ್ಯ ನಿಮ್ ಕಡೆ ಐತಿ ಈಗ ಅಲ್ಲ ಓಕೆ ಅಲ್ಲರೇ ಈಗ ಇನ್ನೊಂದ್ರೆ ಅಂದ್ರೆ ನಾಳೆ ಅಥವಾ ನಾಡ್ದು ಅನ್ನ ಸಬ್ ಜುಲಿ ನಾವೆಲ್ಲ ಕೂಡ್ರಿ ಬ್ಯಾಂಕಿನ ಬಗ್ಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋದ್ರಿ ನಾಳೆ ನಾಡ್ದು ಕನ್ಫರ್ಮ್ ಮಾಡಿ ಆಯ್ತು ಆವಾಗ ಎಲ್ಲರೂ ಬರೋಕ್ಕಂತ ಹೇಳ್ತೇನೆ ಏನ್ ಥ್ಯಾಂಕ್ ಯು ಎಲ್ಲರಿಗೂ ಧನ್ಯವಾದ ರೀ